ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. 128 ಕ್ಷೇತ್ರಗಳಲ್ಲಿ ಕ್ಷೇತ್ರಕ್ಕೋಸ್ಕರ ದುಡಿಯುತ್ತಿರುವ, ತಮ್ಮ ಸ್ವಂತ ಕೆಲಸಕ್ಕಿಂತ ಹೆಚ್ಚು ಹೊತ್ತು ಕ್ಷೇತ್ರದ ಜನರಿಗೋಸ್ಕರ ಹಲವಾರು ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿರುವ ಯುವ ಮುಖಂಡ, ಯುವಕರ ಆಶಾಕಿರಣ, ಪದ್ಮನಾಭನಗರ ಕ್ಷೇತ್ರದ ಬಿಬಿಎಂಪಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಸಮಿತಿಯ ಅಧ್ಯಕ್ಷರಾಗಿರುವ ಪ್ರಮೋದ್ ಶ್ರೀನಿವಾಸ್ರವರು ಇಂದು ಉಚಿತ ಆರೋಗ್ಯ ತಪಾಸಣಾ ಮತ್ತು ರಕ್ತದಾನ ಶಿಬಿರ ಏರ್ಪಡಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಪೌರ ಕಾರ್ಮಿಕರು ಹಾಗೂ ಸ್ಥಳೀಯ ನಿವಾಸಿಗಳು ಆಗಮಿಸಿ ಇದರ ಉಪಯೋಗ ಪಡೆದುಕೊಂಡರು. ಪ್ರಮೋದ್ ಶ್ರೀನಿವಾಸ್ರವರು ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡುವ ಅಧಿಕಾರ ಕೊಡಲಿ ಎಂದು ಹೇಳಿದರು.
ಇದು ಬಹಳ ಮುಖ್ಯವಾದಂಥದ್ದು.
ಬಾಬು ಅವರೇ, ರಮೇಶ್ ಅವರೇ, ಸಾಕಷ್ಟು ಜನ, ಶ್ರೀಕಾಂತ್ ಅವರು, ರವಿ ಅವರು, ರಮೇಶ್ ಅವರು, ಮಹಾದೇವಣ್ಣ, ಸ್ಟೀಫನ್, ಮತ್ತೆ ನಮ್ಮ ಪ್ರಯತ್ನವನ್ನು ಮಾಡಿದ್ದೀರಾ. ನಿಮ್ಗೆಲ್ಲರಿಗೂ ಕೂಡ ನಾನು ಈ ಸಂದರ್ಭ ಬಹಳ ಅಚ್ಚುಕಟ್ಟಾಗಿ ದೊಡ್ಡ ಮಟ್ಟದಲ್ಲಿ ಮಾಡಿ ಇವತ್ತು ಮಾಡ್ತಾ ಇರ್ತಕ್ಕಂಥ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ, ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಪದ್ಮನಾಭ ನಗರ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರು, ಈ ಭಾಗದ ಮುಖಂಡರಾದಂಥ ಪ್ರಮೋದ್ ಶ್ರೀನಿವಾಸ್ ಅವರು ಈ ಒಂದು ಅಚ್ಚುಕಟ್ಟಾದ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಅವರಿಗೆ ಕೈ ಜೋಡಿಸಿ ಬೆಂಬಲವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದೀರಾ. ಯಾಕೆ ಅಂತಂದ್ರೆ ಮೊನ್ನೆ ಕೂಡ ನಾನೊಂದು ಬೇಸಿಗೆ ಶಿಬಿರ, ಬೇಸಿಗೆ ಶಿಬಿರ ಅಂತಂದ್ರೆ ಮಕ್ಕಳಿಗೆ ಸ್ಕೂಲ್ ರಜೆಗಳು ಬಂದಿದೆ, ಆ ಮಕ್ಕಳಿಗೆ ಟೈಮ್ ಪಾಸ್ ಮಾಡೋಕ್ಕಾಗಲ್ಲ, 2 ತಿಂಗಳು ರಜಾ. ಅದಕ್ಕೋಸ್ಕರವಾಗಿ ಅವರು ಒಂದು ಆರೋಗ್ಯ ಇದು ಏನು ಬೇಸಿಗೆ ಶಿಬಿರವನ್ನ ಮಾಡಿ ಪದ್ಮನಾಭನಗರದಲ್ಲಿ ಸುಮಾರು 250 ಜನ ಮಕ್ಕಳಿಗೆ ಶಿಬಿರದಲ್ಲಿ ಇದು ಏನು ತರಬೇತಿ ಪಡೆದಂಥವ್ರಿಗೆ ಅವ್ರಿಗೊಂದು ಬಹುಮಾನವನ್ನು ಕೊಡುವಂಥದ್ದು, ಮತ್ತೆ ವಿವಿಧ ಕಲಾಕ್ಷೇತ್ರಗಳಲ್ಲಿ ಕಲಿತಂಥವ್ರ ಒಂದು ಕಲಾ ತಂಡಗಳನ್ನು ಕರೆಸಿ ಮನೋರಂಜನಾ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ರು.
ದಿನ ಬೆಳಗ್ಗೆ 8 ಗಂಟೆಗೆ ಇಲ್ಲಿಗೆ ಒಂದು ಇದು ಬಹಳ ಮುಖ್ಯವಾದಂಥದ್ದು. ನಂತರ ಸಮಾಧಾನವಾಗಿ, ಸಾವಕಾಶವಾಗಿ ನಿಮ್ಮ ನಿಮ್ಮ ಮಾತ್ರೆ.
ಬಡಾವಣೆ ಮತ್ತು ಪದ್ಮನಾಭ ನಗರ ವಾರ್ಡ್, ಈ ಎರಡು ವಾರ್ಡ್ಗಳಿಗೆ ನಾವು ಉಚಿತವಾಗಿ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರವನ್ನು ಇವತ್ತು ನಮ್ಮ ಮುಖಂಡರಾಗಿರ್ತಕ್ಕಂಥ ಎಲ್ ಶ್ರೀನಿವಾಸ್ ಅವರು, ಕಬಡ್ಡಿ ಬಾಬು ಅವರು, ಎಚ್ ಸುರೇಶ್ ಅವರು, ಯುವೇಂದ್ರನ್ ಬಾಬು ಅವರು, ಇವರೆಲ್ಲರ ನಾಯಕತ್ವದಲ್ಲಿ ಇವತ್ತು ನಾವು ಹಮ್ಮಿಕೊಂಡಿದ್ವಿ. ಮೂಲ ಉದ್ದೇಶ ಏನು ಅಂದ್ರೆ, ನಮ್ಮ ಪೌರ ಕಾರ್ಮಿಕರೇನಿದ್ದಾರೆ, ಮತ್ತೆ ಈ ಭಾಗದ ಹೆಣ್ಮಕ್ಳಿಗೆ ಮುಖ್ಯವಾಗಿ ಆರೋಗ್ಯ ಎಷ್ಟು ಮುಖ್ಯ ಅನ್ನೋದನ್ನ ನಾವು ಅವ್ರಿಗೆಲ್ಲ ಗೊತ್ತಿದೆ. ಆದ್ರೆ ಈ ಆರೋಗ್ಯ ಶಿಬಿರಕ್ಕೆ ಅವ್ರು ಬರೋದಕ್ಕೆ ಕಾರಣ ಏನು ಅಂದ್ರೆ, ಈ ತರ ಒಂದು ಶಿಬಿರ ಪ್ರೈವೇಟ್ ಹಾಸ್ಪಿಟಲ್ಸ್ ಅಲ್ಲಿ ಮಾಡಿದ್ರೆ ಒಂದ್ 10ರಿಂದ 15 ಸಾವಿರ ರೂಪಾಯಿ ಅಷ್ಟು ಖರ್ಚಾಗುತ್ತೆ. ಅದನ್ನ ಒಂದು ನಾವು ಉದ್ದೇಶ ಇಟ್ಕೊಂಡು ಅವ್ರಿಗೆ ಉಚಿತವಾಗಿ ಸಿಗುವಂತ ಇಲ್ಲಿ 15ರಿಂದ 20 ಟೆಸ್ಟ್ಗಳು, ಬ್ಲಡ್ ಕ್ಯಾಂಪ್ ಆಗಿರ್ಬೋದು, ಹಾಗೆ ಕ್ಯಾನ್ಸರ್ ಸ್ಕ್ರೀನಿಂಗ್ ಆಗಿರ್ಬೋದು, ಇವತ್ತು ಲೈಫ್ ಸ್ಟೈಲ್ ಡಿಸೀಸಸ್ ಅಂತ ನಾವೇನ್ ಕರಿತೀವಿ ಅದನ್ನೆಲ್ಲ ಕೂಡ ಇವತ್ತು ನಾವು ಇಲ್ಲಿ ಉಚಿತವಾಗಿ ಮಾಡುವಂಥದ್ದು ನಮ್ಮ ಪೌರ ಕಾರ್ಮಿಕರಿಗೆ ಮತ್ತೆ ಮಹಿಳೆಯರಿಗೆ, ಮುಖ್ಯವಾಗಿ ಮಹಿಳೆಯರಿಗೆ, ನಮ್ಮ ನಾಗರಿಕರಿಗೆ, ಮತದಾರರಿಗೆ, ಎಲ್ಲ ಇಲ್ಲಿ ನಮ್ಮ ರೆಸಿಡೆಂಟ್ಸ್ ಅಂತ ಯಾರಿದ್ದಾರೆ ಎಲ್ಲರಿಗೂ ಮಾಡುವಂಥದ್ದು ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಮಾಡಿದ್ದೇವೆ. ನಮ್ಮೆಲ್ಲ ನಾಯಕರು, ಮುಖ್ಯವಾಗಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಸಾಹೇಬ್ರು, ರಾಮಲಿಂಗ ರೆಡ್ಡಿ ಸಾಹೇಬ್ರು, ಸೌಮ್ಯ ರೆಡ್ಡಿ ಮೇಡಮ್ ಅವರು ಎಲ್ಲರೂ ಇದಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಇವತ್ತು ರಾಮಲಿಂಗ ರೆಡ್ಡಿ ಸಾಹೇಬ್ರು ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕಿತ್ತು, ಕಾರಣಾಂತರದಿಂದ ಅವ್ರು ಬರಕ್ಕಾಗಿಲ್ಲ. ಆದ್ರೂ ಕೂಡ ಅವ್ರು ನನಗೆ ಫೋನ್ ಮಾಡಿ ಹೇಳಿದ್ದಾರೆ, ಈ ಕಾರ್ಯಕ್ರಮ ಯಶಸ್ವಿ ಆಗೇ ಆಗುತ್ತೆ, ನೀನ್ ಮಾಡು, ನಾನು ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಕೂಡ ಹೇಳಿದ್ರು. ಹಾಗಾಗಿ ಇವತ್ತು ಸುಮಾರು ಸಾವಿರಾರು ಜನ ಇವತ್ತು ಇಲ್ಲಿ ಬಂದು ಉಚಿತವಾಗಿ ಈ ಸೌಲಭ್ಯಗಳನ್ನು ಪಡ್ಕೊಂತಾ ಇರೋದು ನಮಗೂ ಕೂಡ ಹೆಮ್ಮೆ ಅನಿಸ್ತದೆ. ಯಾಕೆಂದ್ರೆ ಪೌರ ಕಾರ್ಮಿಕರು ಅಂದ್ರೆ ತುಂಬಾ ಕ್ರಿಟಿಕಲ್ ಸಿಚುವೇಶನ್ಸ್ ಅಲ್ಲಿ ಕೆಲಸ ಮಾಡ್ತಾರೆ. ಒಂಥರ ಅವರ ಆರೋಗ್ಯ ಎಷ್ಟು ಕ್ರಿಟಿಕಲ್ ಆಗುತ್ತೆ ಅಂದ್ರೆ ತುಂಬಾ ಈ ಕಾಯಿಲೆಗಳಿಗಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಅವರು ಬೇಗ ಅದನ್ನ ತಗೊಳೋ ಅಂತ ಒಂದು ಸಿಚುವೇಶನ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಹಾಗಾಗಿ ಅವರ ಒಂದು ಆರೋಗ್ಯ ಚೆನ್ನಾಗಿದ್ರೆ ನಮ್ಮ ನಗರ ಚೆನ್ನಾಗಿರುತ್ತೆ ಅಂತ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಕಾರ್ಯಕರ್ತರೆಲ್ಲ ಸೇರಿ, ಯುವ ಕಾರ್ಯಕರ್ತರೆಲ್ಲ ಸೇರಿ ಇವತ್ತು ಈ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ಎಲ್ಲರಿಗೂ, ಮಾಧ್ಯಮ ಮಿತ್ರರಿಗೂ ಕೂಡ ನಾನು ತುಂಬಾ ಧನ್ಯವಾದಗಳನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವು ಕೂಡ ಬೆಳಗ್ಗೆಯಿಂದಾನೇ ಬಂದು ಇವತ್ತು ಅವ್ರನ್ನೆಲ್ಲರನ್ನು ಇಂಟರ್ವ್ಯೂ ಮಾಡಿ ಈ ಕಾರ್ಯಕ್ರಮನ ಶೂಟ್ ಮಾಡ್ತಾ ಇದ್ದೀರಾ. ಒಳ್ಳೆ ಕೆಲಸಕ್ಕೆ ಯಾವತ್ತು ಬೆಂಬಲ ಇರುತ್ತೆ ಅನ್ನೋ ಒಂದು ಉದಾಹರಣೆ ಇವತ್ತು ಇಲ್ಲಿ ಕಾಣಿಸ್ತಾ ಇದೆ. ಹಾಗೆ ನಮ್ಮ ಪೌರ ಕಾರ್ಮಿಕರಾಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು, ಎಲ್ಲರಿಗೂ ಅವರ ಕಷ್ಟಕ್ಕೆ ನಾವು ನಿಂತ್ಕೊಬೇಕು. ಬರೀ ಎಲೆಕ್ಷನ್ ಬಂದ್ರೆ ಮಾತ್ರ ನಾವು ಅವ್ರ ಹತ್ರ ಹೋಗೋದಲ್ಲ, ದಿನನಿತ್ಯ ನಾವು ಅವರ ಕಷ್ಟ ಸುಖಗಳನ್ನ ಕೇಳಿ ನಾವು ಅವ್ರಿಗೆ ಬೆನ್ನೆಲುಬಾಗಿ ನಿಂತು, ಯಾಕೆ ಅಂದ್ರೆ ಅವ್ರಿಗೇನೇನ್ ಕಷ್ಟ ಇರುತ್ತೆ ಅಂತ ನಾವು ಅವ್ರ ಮನೆ ಬಾಗ್ಲಿಗೆ ಹತ್ರ ಹೋದ್ರೆ ಮಾತ್ರನೇ ಗೊತ್ತಾಗೋದು. ಗ್ಯಾರಂಟಿ ಯೋಜನೆಗಳಾಗಿರ್ಬೋದು, ಮತ್ತೆ ಸರ್ಕಾರದಲ್ಲಿರ್ತಕ್ಕಂಥ ಬೇರೆ ಬೇರೆ ಯೋಜನೆಗಳಾಗಿರ್ಬೋದು, ಎಲ್ಲವನ್ನೂ ಅವ್ರಿಗೆ ತಲುಪಿಸುವಂತ ಕೆಲಸ ಇವತ್ತು ನಮ್ಮ ಕಾಂಗ್ರೆಸ್ ಜನಸಂಪರ್ಕ ಕಚೇರಿಯಿಂದ ಅದು ನಡೀತಾ ಇದೆ. ಇದಕ್ಕೆ ಇನ್ನಷ್ಟು ಉತ್ಸಾಹ, ಇನ್ನಷ್ಟು ಸ್ಫೂರ್ತಿ ತುಂಬುವಂತ ಕೆಲಸ ನಮ್ಮ ನಾಯಕರುಗಳು ನನ್ನ ಮೇಲೆ ಮಾಡ್ತಾ ಇದ್ದಾರೆ, ನಮ್ಮ ಕ್ಷೇತ್ರದ ನಾಯಕರು ಮಾಡ್ತಾ ಇದ್ದಾರೆ. ಹಾಗೆ ಇನ್ ಮುಂದಕ್ಕೂ ಕೂಡ ಇದು ಹೀಗೆ ನಡೀತದೆ. ಇಲ್ಲಿ ಇದು ಭಾಗ 1, ಪದ್ಮನಾಭ ನಗರ ಮತ್ತೆ ಕುಮಾರಸ್ವಾಮಿ ಲೇಔಟ್. ಪದ್ಮನಾಭ ನಗರ ಕ್ಷೇತ್ರದಲ್ಲಿ 8 ವಾರ್ಡ್ಗಳಲ್ಲಿ ಕೂಡ ಇದನ್ನ ನಾವು ಹಮ್ಮಿಕೊಂತೇವೆ, ಹಮ್ಮಿಕೊಂಡು ಯಶಸ್ವಿಯಾಗಿ ಮಾಡ್ತೇವೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪದ್ಮನಾಭ ನಗರದಲ್ಲಿ ಪ್ರಮೋದ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ.
ಒಳ್ಳೇದಾಗ್ಲಿ ಅವ್ರಿಗೆ. ಮುಂದಿನ ದಿನಗಳಲ್ಲಿ ಒಳ್ಳೆ ಒಂದು ಪಕ್ಷದ ಸಂಘಟನೆ ಅಂತ ಮಾಡ್ಲಿಕ್ಕೆ ಇನ್ನಷ್ಟು ಬೆಂಬಲ ಮತ್ತೆ ಶಕ್ತಿ ಕೊಡ್ಲಿ ಅಂತ ಹಾರೈಸ್ತೀನಿ.